ಭುವನೇಶ್ವರಿಗೆ.
ಕನ್ನಡದ ರವಿ ಮೂಡಿ ಬಂದ, ಮುನ್ನಡೆವ ಬೆಳಕನ್ನ ತಂದ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಕನ್ನಡ ರಾಜ್ಯೋತ್ಸವ ಹಾಗೂ ನಮ್ಮ ಮೂರನೇ ವರ್ಷದ ಸಂಘದ ಉದ್ಘಾಟನೆ ಕಾರ್ಯಕ್ರಮ ಎಲ್ಲ ಯಶಸ್ವಿಯಾಗಿ ಮಾಡಿದ್ದೀವಿ. ಇವತ್ತು ನಮ್ಮ ಫುಡ್ ಸ್ಟ್ರೀಟಿಗೆ ಅಣ್ಣವರು ಬಂದಿದ್ದರು. ಅವರ ಪತ್ನಿಯವರಾದಂತಹ ಹೇಮಲತಾ ಅಕ್ಕವರು ಕೂಡ ಬಂದಿದ್ದರು. ಬಂದು ನಮ್ಮ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ, ಎಲ್ಲ ಕಷ್ಟ ಜೀವಿಗಳು ನೀವು ಮಾಡ್ತೀರ, ಶ್ರಮ ಪಡ್ತೀರಾ, ಮುಂದಿನ ಒಂದಿನ ನಿಮಗೆ ಒಳ್ಳೆ ಜಾಗ ಮಾಡಿ ನಿಮಗೆ ನಮ್ಮ ಈ ಯಾರು ಬಡ ಕುಟುಂಬದಿಂದ ಎಲ್ಲ ಬೆಳೀತಾ ಇದ್ದಾರೆ ಅವ್ರನ್ನೆಲ್ಲ ಒಂದು ಲೆಕ್ಕಾಚಾರ ತಂದು ಇಡ್ತೀವಿ ಅಂತ ಹೇಳಿದ್ದಾರೆ. ಅದೇ ಥರ ನಮ್ಮ ಸಂಘದಲ್ಲಿ ಎಲ್ಲರೂ ಎಲ್ಲ ಪ್ರತಿಯೊಂದು ಸದಸ್ಯರುಗಳನ್ನು ಸೇರಿ ಇವತ್ತು ಮೂರನೇ ವರ್ಷದ ನಾವು ಮಾಡಬೇಕು ಅಂತ ತುಂಬ ಶ್ರಮಪಟ್ಟು ಮಾಡಿದ್ದೀವಿ. ಇವತ್ತು ಅನ್ನದಾನ ಮಾಡ್ತಾಯಿದ್ದೀವಿ 12:30ಗೆ. ಹಾಗೂ ತುಂಬ ಎಲ್ಲರೂ ಎಲ್ಲ ನಮ್ಮ ಸಂಘದವರು ಕೈ ಜೋಡಿಸಿ ಇವತ್ತು ಇದು ಒಂದು ಒಳ್ಳೆಯ ಕಾರ್ಯಕ್ರಮನ ಮಾಡಿದ್ದೀವಿ.
ಕಾರ್ಯಕ್ರಮ ಉದ್ಘಾಟನೆಗೆ ಹೇಮಲತಾ ಬೋರ್ಲೆ ಅವರು ಬಂದಿದ್ರು, ಏನ್ ಹೇಳ್ತಾರೆ?
ಇವತ್ತು ಅವರು ಅಂದರೆ ನಮಗೆ ನಮ್ಮ ಅಡಿ ನೆಲ ಗ್ರಿಪ್ ಅಂತಾರಲ್ಲ, ನಮಗೆ ಗ್ರಿಪ್ ಇದ್ದಂಗೆ ಅವರು. ನಮ್ಮ ಈ ನಂದಿನಿಲೇಔಟ್ ಫುಡ್ ಸ್ಟ್ರೀಟ್ಗೆ ಒಂದು ಗ್ರಿಪ್ ಇದ್ದಂತೆ. ಎಲ್ಲ ಕಾರ್ಯಕ್ರಮಕ್ಕೂ ಅವ್ರನ್ನ ನಾವು ಭಾಗವಹಿಸ್ತೀವಿ. ಆದರೆ ನಮ್ಗೆ ಎಲ್ಲ ಹಿತವಚನ ಹೇಳಿ ಹೇಳ್ತಾರೆ, ಹಿಂಗೆ ಮಾಡಿ, ಕ್ಲೀನಿಂಗ್ ಇರಲಿ, ನೀಟ್ನೆಸ್ ಮೇಂಟೈನ್ ಮಾಡಿ, ಯಾವುದೇ ಥರದ ಜನಗಳಿಗೆ ತೊಂದರೆ ಮಾಡಬೇಡಿ, ಆ ಥರ ಮಾಡ್ಕೊಂಡೋಗಿ, ನಿಮ್ಮ ಮುಂದೆ ಒಳ್ಳೆ ಫುಡ್ ಕೊಡಿ, ನೀಟಾಗಿ ಮಾಡಿ. ಎಲ್ಲರೂ ಫುಡ್ ಸ್ಟ್ರೀಟ್ ಅಂದರೆ ನಂದಿನಿಲೇಔಟ್ ಫುಡ್ ಸ್ಟ್ರೀಟ್ ಅಂದರೆ ಒಂದು ಹೆಸರಿದೆ, ಆ ಹೆಸರನ್ನ ಉಳಿಸ್ಕೊಂಡು ಹೋಗಿ ಅಂತ ತುಂಬಾ ನಮಗೆ ಬುದ್ಧಿವಾದನ ಹೇಳ್ತಾ ಇದ್ದಾರೆ. ಅದನ್ನು ನಾವು ಕೇಳಿ ಅವ್ರ ಥರ ನಾವು ಫಾಲೋ ಮಾಡ್ತಾಯಿದ್ದೀವಿ. ಯಾವುದೇ ಥರ ಗಲೀಜಿಲ್ಲದೆ, ಯಾವುದೇ ಥರದ ಗಾಡಿಗಳು ನೀಟಾಗಿ ಎಲ್ಲ ತುಂಬ ಪ್ರತಿಯೊಂದು ನಮ್ಮದು ಇಲ್ಲಿ 30-35 ಗಾಡಿಗಳಿದೆ. ಎಲ್ಲರೂ ನೀಟಾಗಿ ಮೇಂಟೈನ್ ಮಾಡಿ ಕಸಗಳನ್ನೆಲ್ಲ ಎಲ್ಲೆಲ್ಲಿ ಹಾಕ್ಬೇಕಲ್ಲಿ ಹಾಕ್ಕೊಂಡು ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಸೊ ಯಾವುದೇ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರೆ ನಿಮ್ಮ ಇಲ್ಲಿ ಇರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳ ಸಹಕಾರ ಹೆಚ್ಚು ಬೇಕು. ಇವತ್ತಿನ ಕಾರ್ಯಕ್ರಮ ಸಕ್ಸಸ್ ಆಗಕ್ಕೆ ನಿಮ್ಮೆಲ್ಲ ಪದಾಧಿಕಾರಿ ಸಹಕಾರ ಯಾವ ರೀತಿ ಇದೆ?
ಇದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಅಧ್ಯಕ್ಷರಾಗಿರ್ಬೋದು, ಗೌರವಾಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ನಮ್ಮ ಸದಸ್ಯರುಗಳು ಎಲ್ಲ ಪ್ರಧಾನ ಖಜಾಂಚಿಗಳು ಎಲ್ಲರೂ ನಾವು ಕೈ ಜೋಡಿಸಿ ನೈಟೆಲ್ಲ ತುಂಬ ಶ್ರಮಪಟ್ಟು ನಾವು ಇವತ್ತು ಅನ್ನದಾನ ಮಾಡಬೇಕು. ನಾವು ಮಾಡ್ತಾ ಇರೋದೇ ಜನಕ್ಕೆ ನಾವು ಅನ್ನ ಕೊಡಬೇಕು ಅಂತ, ನಾವು ಒಂದು ಫುಡ್ ಸ್ಟ್ರೀಟಲ್ಲಿ ಒಂದು ಒಳ್ಳೆ ಅನ್ನದಾನ ಮಾಡಬೇಕು ಅಂತ ಇವತ್ತು ನಾವೆಲ್ಲ ಥರದ ಅನ್ನದಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ 12:30ಕ್ಕೆ.
ಪ್ರತಿನಿತ್ಯವೂ ಕೂಡ ನೀವು ಮಾಡ್ತಕ್ಕಂಥದ್ದು ಅನ್ನದಾನನೇ. ನಿಮ್ಮ ಹತ್ರ ಬಂದು ಪ್ರತಿನಿತ್ಯ ಅನ್ನದಾನ ತಿಂದು ಹೋಗ್ತಾರೆ ಎಲ್ಲರೂ ಕೂಡ. ಬಟ್ ಅವತ್ತು ದುಡ್ಡು ಕೊಡ್ಬೋದು. ಬಟ್ ಇವತ್ತು ನೀವು ಉಚಿತವಾಗಿ ಎಲ್ರಿಗೂ ಅನ್ನದಾನ ಮಾಡ್ತಾರೆ, ಅನ್ನ ಸಂತರ್ಪಣೆ ಮಾಡೋದು ಏನ್ ಅನ್ಸುತ್ತೆ?
ನಮಗೆ ತುಂಬ ಖುಷಿ ಆಗುತ್ತೆ. ಖುಷಿ ಅಂದರೆ ಏನು ಹೇಳಿ, ಅವರು ನಮಗೆ ಗ್ರಾಹಕರು ದೇವರು ಇದ್ದಂತೆ. ಆ ದೇವ್ರಿಗೆ ನಾವು ಒಂದಿನ ಅನ್ನ ಹಾಕಿದ್ರೆ ಏನೂ ತೊಂದರೆ ಆಗಲ್ಲ ನಮಗೆ. ಭಗವಂತ ಎಲ್ಲಿದ್ರು ಕೊಟ್ಟೇ ಕೊಡ್ತಾನೆ. ಅದು ನಮ್ಮಲ್ಲಿ ಧೈರ್ಯ ಇದೆ, ನಾವು ಮಾಡಬೇಕು. ನಾವು ಸಂಪಾದನೆ ಮುಖ್ಯ ಇಲ್ಲ, ಸಂಪಾದನೆ ಸೆಕೆಂಡು, ಬಟ್ ನಾವು ಮಾಡ್ತಕ್ಕಂಥ ಕರ್ತವ್ಯ ಮುಖ್ಯ. ಜನಗಳಿಗೆ ಒಳ್ಳೆ ಪರವಾಗಿಲ್ಲಪ್ಪ ನಂದಿನಿಲೇಔಟ್ ಫುಡ್ ಸ್ಟ್ರೀಟು ಅನ್ನೋದೊಂದು ಹೆಸರು, ಏ ಇಲ್ಲಿ ತುಂಬ ಚೆನ್ನಾಗಿ ಮಾಡಿದರು, ಅನ್ನದಾನಂ ಪರಮದಾನಂ ಅಂತಾರೆ. ಅದು ಆ ದಾನನ ನಾವು ಮಾಡಲೇಬೇಕು. ಯಾಕಂದರೆ ನಾವು ವರ್ಷ 365 ದಿನ ದುಡಿತೀವಿ ಅಲ್ವಾ ಸರ್? ಆದರೆ ಒಂದಿನ ನಾವು ಜನಕ್ಕೆ ಒಂದು ತೃಪ್ತಿ ಆಗೋ ಥರ ನಾವು ಒಂದು ಅನ್ನದಾನ ಕೊಟ್ಬಿಟ್ರೆ ಇದು ನಮಗೆ ತೃಪ್ತಿ ಆಯಿತು.
ಎಲ್ಲರಿಗೂ ನಮಸ್ಕಾರ.
ನಮ್ಮ ಕನ್ನಡ ರಾಜ್ಯೋತ್ಸವಕ್ಕೆ ಇವತ್ತು ಹೇಮಲತಾ ಗೋಪಾಲಯ್ಯ ಅವರು ಬಂದಿದ್ದರು. ಎಲ್ಲ ಚೆನ್ನಾಗಿ ನೆರವೇರಿತು. ಹಾಗೂ ಎಲ್ಲರಿಗೂ ನಮಸ್ಕಾರಗಳು.
ಇವತ್ತು ಕನ್ನಡ ರಾಜ್ಯೋತ್ಸವ ಹಮ್ಮಿಕೊಂಡಿದ್ದೀವಿ ಫುಡ್ ಸ್ಟ್ರೀಟ್, ನಂದಿನಿಲೇಔಟ್ ಫುಡ್ ಸ್ಟ್ರೀಟಲ್ಲಿ. ಹೇಮಲತಾ ಮೇಡಮ್ ಬಂದಿದ್ದರು. ಚೆನ್ನಾಗಿ ನಮಗೆ ಚೆನ್ನಾಗಿ ಮಾಡಿ ನಿಮ್ಮಿಂದ ಅವರಿಂದನೇ ನಾವು ಇವತ್ತು ಇಷ್ಟು ಬೆಳೆದಿದ್ದೀವಿ.
ಇಡೀ ದಿನ ಕೆಲಸ ಕಾರ್ಯಗಳಲ್ಲಿ ತೊಡಗಿರ್ತೀರಾ. ಇವತ್ತು ಒಂದಿನ ರಾಜ್ಯೋತ್ಸವದಲ್ಲಿ ಎಲ್ಲ ಹೆಣ್ಮಕ್ಳು ಭಾಗವಹಿಸಿದ್ರೆ ಏನು ಅನ್ಸುತ್ತೆ?
ತುಂಬ ಖುಷಿ ಆಯ್ತೈತೆ. ಇವತ್ತೆಲ್ಲ ನಾವೆಲ್ಲ ಯಾವಾಗಲೂ ಕೆಲಸ ಅದು ಇದು ಮಕ್ಕಳು ಅಂತ ಬ್ಯುಸಿ ಆಗಿರ್ತೀವಿ. ಆದರೆ ಇವತ್ತು ಬಂದು ಇಲ್ಲೆಲ್ಲ ನಾವು ಹಿಂಗೆ ರೆಡಿಯಾಗಿ ಬಂದು ಎಲ್ಲ ರಂಗೋಲಿ ಬಿಟ್ಟು ಎಲ್ಲ ನಮ್ಮನೆ ಕೆಲಸ ಥರ ಮಾಡ್ತಾಯಿರೋದು ನಮಗೆ ತುಂಬ ಖುಷಿ ಆಯ್ತೈತೆ. ಅಂದ್ರೆ ಆಮೇಲೆ ಎಲ್ಲರೂ ಸೇರ್ಕೊಂಡಿದ್ದೀವಿ ಒಂತಕ್ಕೆ, ಎಲ್ಲ ರೆಡಿಯಾಗಿ ಎಲ್ಲ ಬಂದಿದ್ದೀವಿ, ಮಕ್ಕಳು ಮರಿ ಎಲ್ಲ ಹಂಗೆ ಖುಷಿ ಆಗ್ತೈತೆ.
ನಿಮ್ಮ ಸಂಘದವರೆಲ್ಲ ನಿಮ್ಗೆ ಯಾವುದೇ ರೀತಿ ಏನಾದರೂ ಬೇರೆ ರೀತಿ ಸಮಸ್ಯೆಗಳು ಬಂದಾಗ ಅವ್ರ ಸಪೋರ್ಟ್ ಎಲ್ಲ ಹೆಂಗಿದೆ ತಮ್ಮ?
ಚೆನ್ನಾಗಿದೆ, ಎಲ್ಲ ಒಗ್ಗಟ್ಟಾಗಿರ್ತೀವಿ. ಎಲ್ಲ ಹಿಂಗೆ ಫಂಕ್ಷನ್ ಆಯಿತು ಅಂದರೆ ಎಲ್ಲ ಫೋನ್ ಮಾಡ್ಕೊಂಡು ಒಟ್ಟಿಗೆ ಸೇರ್ಕೊಂತೀವಿ, ಸಂಘ ಮಾಡ್ಕೊಂಡಿದ್ದೀವಿ, ಗ್ರೂಪ್ ಮಾಡ್ಕೊಂಡಿದ್ದೀವಿ, ಎಲ್ಲ ಮೆಸೇಜ್ ಹಾಕೊಂಡು ಎಲ್ಲ ಒಟ್ಟಿಗೆ ಬರ್ತೀವಿ, ಮಾಡ್ತೀವಿ.